ಗ್ರಾಮ ಪಂಚಾಯಿತಿಯ ಕಟ್ಟಡ ಶಿಥಿಲಾವಸ್ಥೆಯಲ್ಲಿದ್ದು ಭಯದಲ್ಲಿಯೇ ಸಾರ್ವಜನಿಕರು ಓಡಾಟವನ್ನು ಮಾಡ್ತಾ ಇದ್ದಾರೆ. ಚರಂಡಿಗಳಲ್ಲಿ ಸ್ವಚ್ಛತೆ ಇಲ್ಲದೆ ಸೊಳ್ಳೆಗಳ ಕಾಟ ಶುರುವಾಗಿದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿ ಜನತೆ ಇದ್ದಾರೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಅವ್ಯವಸ್ಥೆ ಇದು. ಅಧಿಕಾರಿಗಳ ನಡೆಯ ವಿರುದ್ಧ ಗ್ರಾಮಸ್ಥ ಪ್ರಭಾಕರ್ ಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದು, ಗ್ರಾಮಗಳಲ್ಲಿ ಸ್ವಚ್ಛತೆಗೆ ಬರುವಂತಹ ಹಣ ಎಲ್ಲಿಗೆ ಹೋಗ್ತಾ ಇದೆ? ಚರಂಡಿಗಳಲ್ಲಿ ನಿಂತಲ್ಲೇ ನೀರು ನಿಂತು ದುರ್ವಾಸನೆ, ಜನರು ಓಡಾಡಲು ಪರದಾಟವನ್ನು ಅನುಭವಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಕಟ್ಟಡದ ಮುಂಭಾಗದಲ್ಲಿರುವಂತಹ ಚರಂಡಿಗಳಲ್ಲೇ ಸ್ವಚ್ಛತೆ ಇಲ್ಲ. ಇನ್ನು ಶಿಥಿಲಾವಸ್ಥೆಯಲ್ಲಿರುವ ಕಟ್ಟಡದಲ್ಲಿಯೇ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದು, ಕಟ್ಟಡದಲ್ಲಿ ಏನಾದರೂ ಅನಾಹುತ ಸಂಭವಿಸಿದ್ರೆ ಯಾರು ಹೊಣೆ? ಸಮುದಾಯ ಭವನಕ್ಕೆ ಕಟ್ಟಡ ಸ್ಥಳಾಂತರ ಮಾಡಲು ಹಲವು ಬಾರಿ ಮನವಿ ಮಾಡಿದ್ರು ಕೂಡ ನಿರ್ಲಕ್ಷ್ಯತನವನ್ನು ತೋರಿಸ್ತಾ ಇದ್ದಾರೆ. ಯಾವುದಾದ್ರೂ ಅನಾಹುತ ಸಂಭವಿಸೋದಕ್ಕೂ ಮೊದಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿದೆ ಅಂತ ಇದೀಗ ಗ್ರಾಮಸ್ಥರು ಆಕ್ರೋಶವನ್ನು.
ಕರ್ನಾಟಕ ರೈತ ಸೇನೆ ಜಿಲ್ಲಾಧ್ಯಕ್ಷ ಪ್ರಭಾಕರ್ ಗೌಡ ಅಂತೇಳಿ ನಾನು ಚಲ್ದಿಗಾನಹಳ್ಳಿ ಗ್ರಾಮಸ್ಥ, ಶ್ರೀನಿವಾಸಪುರ ತಾಲೂಕು. ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಯಾರೇ PDOಗಳು ಬಂದರೂ ಕೂಡ ಅಲ್ಲಿ ಭಾಳ ಅಕ್ರಮ ನಡೀತಾ ಇರ್ತದೆ. ಯಾವುದು ಕೂಡ ಇವತ್ತು ಸ್ವಚ್ಛತೆ ಇಲ್ಲ. ಇವತ್ತು ಚರಂಡಿಗಳಾಗಲಿ ಅಥವಾ ಒಂದು NRG ಕಾಮಗಾರಿಗಳಾಗಲಿ ಅಥವಾ ಬಿಲ್ಡಿಂಗು ಶಿಥಿಲ, ಇವತ್ತೇನು ಗ್ರಾಮ ಪಂಚಾಯತಿ ಕಟ್ಟಡ ಶಿಥಿಲ ಆಗಿದೆ, ಇದುವರೆಗೂ ಕೂಡ ಬೇರೆ ಕಡೆ ಹೋಗಿ ಅವ್ರು ಇದು ಮಾಡೋದಕ್ಕಿಲ್ಲ. ಬೇರೆ ಕಡೆ ಏನು ಪಂಚಾಯತಿ ಅನುದಾನನ ಅಲ್ಲಿ ಉಪಯೋಗಿಸಿ ಅದಕ್ಕೆ ಬಣ್ಣ ಸುಣ್ಣ ಎಲ್ಲ ಬಳಿದು ಯಾವುದು ಸಮುದಾಯ ಭವನಕ್ಕೆ, ಏನು ಸ್ಕೂಲ್ ಆವರಣದಲ್ಲಿರುವಂಥ ಸಮುದಾಯ ಭವನಕ್ಕೆ, ಇದುವರೆಗೂ ಆ ಸಮುದಾಯ ಭವನಕ್ಕೆ ಅವರು ಶಿಫ್ಟ್ ಮಾಡಿಲ್ಲ. ಅಲ್ಲಿಂದ ಶಿಫ್ಟ್ ಮಾಡ್ದಿರ ಇಲ್ಲೇ ಎಲ್ಲ ಶಿಥಿಲ ಆಗಿ ಬಿದ್ದು ತಲೆ ಮೇಲೆ ಬೀಳ್ತಾ ಇದೆ, ಎಲ್ಲ ಸಿಮೆಂಟು ಎಲ್ಲ ಕಂಬಿ ಎಲ್ಲ ಅಂಥ ಕಟ್ಟಡದಲ್ಲೇ ಇದ್ದಾರೆ, ಅಲ್ಲಿಗೆ ಹೋಗ್ತಾ ಇಲ್ಲ. ಇದೆಲ್ಲ ಜವಾಬ್ದಾರಿ ಕೂಡ ಮಾನ್ಯ PDO Jagadish ಅವರು ಇದಕ್ಕೆ ಸಂಪೂರ್ಣ ಹೊಣೆ ಹೊತ್ಕೊಬೇಕಾಗ್ತದೆ. ಮುಂದೆ ಏನಾದರೂ ಅನಾಹುತಗಳಾದರೆ ಆ ಪಂಚಾಯತಿನಲ್ಲಿ ಅವರೇ ಕಾರಣ ಆಗ್ತಾರೆ. ಅದ್ರ ಜೊತೆಗೆ ಏನಿವತ್ತು ಅಲ್ಲಿ ಏನು ಚರಂಡಿಗಳಿದ್ದಾವೆ, ಚರಂಡಿ ಏನು ಕ್ಲೀನ್ ಮಾಡಿಲ್ಲ. ಮತ್ತು ಇವತ್ತು ಈ ಆ ಸೊಳ್ಳೆ ಕಾಟದಿಂದ ಇವತ್ತು ಸಾಂಕ್ರಾಮಿಕ ರೋಗ ಹರಡ್ತದೆ. ಆ ಸೊಳ್ಳೆಗೆ ಏನಾದರೂ DT powder ಹಾಕೋದಾಗಲಿ, ಬ್ಲೀಚಿಂಗ್ ಪೌಡ್ರ್ ಹಾಕೋದಾಗಲಿ ಯಾವುದೂ ಕೂಡ ಇವರು ಕಾರ್ಯವಹಿಸೋದಿಲ್ಲ. ಆದರೆ ಬಿಲ್ಗಳು ಮಾತ್ರ ಎಲ್ಲ ಆಗ್ತಾ ಇರ್ತದೆ. ಸಂಪೂರ್ಣವಾಗಿ ಇದು ಮಾನ್ಯ CO ಅವರು ಸಂಪೂರ್ಣವಾಗಿ ಮತ್ತು EO ಅವರು ಸಂಪೂರ್ಣವಾಗಿ ಇದು ಪರಿಶೀಲನೆ ಮಾಡಬೇಕು ಗ್ರಾಮ ಪಂಚಾಯತಿನ. ಅದರಲ್ಲಿ ಎಷ್ಟು ಲೋಪದೋಷ ಇದೆ, ಎಷ್ಟು ಹಗರಣ ಇದೆ ಅಂತ ತಮಗೆ ಗೊತ್ತಾಗ್ತದೆ. ಭಾಳ ಹಗರಣಗಳಾಗಿದ್ದಾವೆ ಆ ಪಂಚಾಯತಿನಲ್ಲಿ. ಆದ್ದರಿಂದ ತಾವು ಇದನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ನ್ಯಾಯ ಕೊಡಿಸ್ಬೇಕು, ಗ್ರಾಮ ಪಂಚಾಯತಿನ ಸುಭದ್ರವಾಗಿ ಮಾಡಬೇಕು, ಮತ್ತು ಚರಂಡಿಗಳು ಕ್ಲೀನ್ ಆಗಬೇಕು, ಸೊಳ್ಳೆ ಕಾಟ ತಪ್ಪಿಸ್ಬೇಕು ಅಂತೇಳಿ ಇವತ್ತು ಮಾನ್ಯ CO ಅವರಿಗೆ ನಾನು ಒತ್ತಾಯ ಮಾಡ್ತಾಯಿದ್ದೀನಿ.